ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಮೊದಲ ಬಾರಿಗೆ ಪೊಲೀಸರು ಬೇರೆ ಥರ ಜನರ ಬಳಿ ಹೋಗುತ್ತಿದ್ದಾರೆ. ಸಾರ್ವಜನಿಕರಿಗೆ ನೆಮ್ಮದಿ ಒದಗಿಸುವ ಜೊತೆಗೆ 108 ಕುಟುಂಬಗಳಿಗೆ ಸದ್ದಿಲ್ಲದೆ ಬೆಳಕಾಗುತ್ತಿದ್ದಾರೆ. ಒಂದು ರೀತಿಯಲ್ಲಿ ಅವಳಿ ನಗರದಲ್ಲಿ ಪೊಲೀಸರ ಗಾಂಧಿಗಿರಿ ಶುರುವಾಗಿದೆ. ಹೌದು, IPS Shashikumar ಅವರು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಕಮಿಷನರ್ ಆದ ಮೇಲೆ ವಾತಾವರಣ ಬದಲಾಗುತ್ತಿದೆ. ಬಂದ ಮೊದಲ ದಿನವೇ ನಗರ ಪಟ್ಟಣ ರೌಡಿ ಕಿಡಿಗೇಡಿಗಳಿಂದ ನಗರಗಳು ನಿರ್ಮಾಣವಾಗಲ್ಲ, ನೀತಿವಂತರು ಪ್ರಜ್ಞಾವಂತರಿಂದ ನಗರಗಳು ಉಳಿಯುತ್ತವೆ ಮತ್ತು ಬೆಳೆಯುತ್ತವೆ ಎಂದು ಪೊಲೀಸ್ ಕಮಿಷನರ್ ಹೇಳಿದ್ದರು. ಹೀಗೆ ಅಂದು ಹಾಗೆ ಸುಮ್ಮನೆ ಕೂಡಲಿಲ್ಲ ಪೊಲೀಸ್ ಕಮಿಷನರ್ ಶಶಿಕುಮಾರ್. ತಮ್ಮೊಂದಿಗೆ DCPಗಳಾದ ಮಹಾನಿಂಗ ನಂದಗಾವಿ ಹಾಗೂ ರವೀಶ್ CR ಅವರುಗಳನ್ನು ಜೋಡೆತ್ತುಗಳಂತೆ ಜೊತೆಗೂಡಿಸಿಕೊಂಡು ಅವಳಿ ನಗರದ ಜನರ ನೆಮ್ಮದಿಗಾಗಿ ರೂಪುರೇಷೆ ಮಾಡಿ ಕೆಲಸ ಆರಂಭಿಸಿದರು. ಹುಬ್ಬಳ್ಳಿ ಧಾರವಾಡಕ್ಕೆ ಪೊಲೀಸ್ ಡಾಮಿನೇಷನ್ ಅಂದ್ರೇನು ಎಂಬುದನ್ನು ಮೊದಲು ತೋರಿಸಿಕೊಟ್ಟರು. ಇದಾದ ಮೇಲೆ ಕ್ರೈಮ್ಗಳಲ್ಲಿ ಗೊತ್ತಿಲ್ಲದೆ ಬಳಕೆಯಾಗುವ ವ್ಯವಸ್ಥೆಯಲ್ಲಿ ಇರುವವರ ಸಭೆಯನ್ನು ನಡೆಸಿ ಎಚ್ಚರಿಕೆಯ ಜೊತೆಗೆ ಗಮನ ಸೆಳೆದರು. ಇಷ್ಟೆಲ್ಲ ಆಯಿತು, ಮುಂದೇನು ಎಂದವರಿಗೆ ಸೋಜಿಗ ಪಡುವ ಕೆಲಸವನ್ನು ಪೊಲೀಸರು ಆರಂಭಿಸಿದ್ದಾರೆ. ಅದೇ ಪೊಲೀಸ್ ಗಾಂಧಿಗಿರಿ. ಅವಳಿ ನಗರದಲ್ಲಿ ಗಾಂಜಾ ಮದ್ಯ ಸೇವನೆಯಿಂದ ನರಳಿ ಕುಟುಂಬವನ್ನು ಅಧೋಗತಿಗೆ ಒಯ್ಯುತ್ತಿರುವವರನ್ನು ಪತ್ತೆ ಹಚ್ಚಿರುವ ಪೊಲೀಸರು ಅವರಿಗೊಂದು ಚಂದನೆಯ ಬದುಕು ಕೊಡಿಸಲು ಮುಂದಾಗಿದ್ದಾರೆ. ವ್ಯಸನಿಗಳನ್ನು ಧಾರವಾಡದ ಸಿವಿಲ್ ಆಸ್ಪತ್ರೆ, ಹುಬ್ಬಳ್ಳಿಯ ಕಿಮ್ಸ್ಗೆ ಕರೆದುಕೊಂಡು ಹೋಗಿ ಆರೋಗ್ಯ ತಪಾಸಣೆ ಮಾಡಿಸುತ್ತಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ಮನೋರೋಗ ತಜ್ಞರಿಂದಲೂ ತಿಳುವಳಿಕೆ ಕೊಡಿಸಲು ಮುಂದಾಗಿದ್ದಾರೆ. ಈ ಮೂಲಕ 108 ಕುಟುಂಬಗಳಿಗೆ ಪೊಲೀಸರು ಭರವಸೆಯ ಬೆಳಕಾಗಿದ್ದಾರೆ. ಇಂತಹ ವಿಚಾರವೇ ಪೊಲೀಸರ ಬಳಿ ಯಾವತ್ತೂ ಬಂದಿರಲಿಲ್ಲ. ಮೊದಲ ಬಾರಿಗೆ ಇಂಥದ್ದೊಂದು ಆಲೋಚನೆ ಮಾಡಿರುವ ಪೊಲೀಸ್ ಕಮಿಷನರ್ ಎಸ್ ಶಶಿಕುಮಾರ್ ಮತ್ತು DCPಗಳಾದ ಮಹಾನಿಂಗ ನಂದಗಾವಿ ಮತ್ತು ರವಿ CR ಅವರಿಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಅವಳಿ ನಗರದ ಜನತೆಯ ಪರವಾಗಿ Karnataka voice.com ಕೂಡ ಎಲ್ಲ ಅಧಿಕಾರಿಗಳಿಗೆ ಹ್ಯಾಟ್ಸಪ್ ಹೇಳತ್ತೆ.